ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೆ. ಭಾಳ ದಿನಗಳ ನಂತರ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರಲ್ಲಿ ಕ್ಷಮೆ ಇರಲಿ ಸ್ನೇಹಿತರೆ, ಸ್ವಲ್ಪ ವೈಯಕ್ತಿಕ ಕೆಲಸಗಳು ಪದೇ ಪದೇ ಬರ್ತಾ ಇರೋದರಿಂದ ನಾನು ದಿನ ಒಂದು ವಿಡಿಯೋ ಮಾಡಿ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಈ ದಿನದ ಸ್ಟೀಮ್ ಬಾಯ್ಲರ್ ಟಾಪಿಕ್ನಲ್ಲಿ ನಾನು ಫೈರ್ ಟ್ಯೂಬ್ ಬಾಯ್ಲರ್ಗಳಲ್ಲಿ ಬ್ಯಾಕ್ ಫೈರ್ ಆದರೆ ಅದನ್ನು ಹೇಗೆ ತಡೆಗಟ್ಟಬೇಕು, ಅಂದರೆ ಅದನ್ನು ಯಾವ ಥರ ನಿಲ್ಲಿಸಬೇಕು, ಅದರಿಂದ ಆಗುವ ಹಾನಿಗಳನ್ನು ಯಾವ ಥರ ನಾವು ತಡೆಗಟ್ಟಬಹುದು ಅಂತ ಹೇಳಿ ಒಂದು ಯೂನಿಟ್ ಇರುತ್ತೆ ಫೈರ್ ಟ್ಯೂಬ್ ಬಾಯ್ಲರಲ್ಲಿ. ನೀವು ನೋಡಿರ್ತೀರ ಫೈರ್ ಟ್ಯೂಬ್ ಬಾಯ್ಲರಲ್ಲಿ ಎಕ್ಸಾಂಪಲ್ ಆಯಿಲ್ ಫೈರ್ಡ್ ಬಾಯ್ಲರ್ ಆಗ್ಬೋದು, ಗ್ಯಾಸ್ ಫೈರ್ಡ್ ಬಾಯ್ಲರ್ ಆಗ್ಬೋದು, ಡೀಸೆಲ್ ಫೈರ್ಡ್ ಬಾಯ್ಲರ್ ಆಗ್ಬೋದು, ಯಾವುದೇ ಥರದ್ದಾಗ್ಬೋದು ಫೈರ್ ಟ್ಯೂಬ್ ಬಾಯ್ಲರಲ್ಲಿ. ಸೊ ಬಾಯ್ಲರ್ ಮುಂದುಗಡೆ ಒಂದು ಕ್ಯಾಪ್ ಇರುತ್ತೆ, ಅದನ್ನು explosive cap, explosive relief cap ಅಂತಲೂ ಕರೀತಾರೆ. ಸೊ ಯಾವ ಥರ ಸ್ಟೀಮ್ ಪ್ರೆಷರ್ ಜಾಸ್ತಿ ಆದರೆ ಸೇಫ್ಟಿ ವಾಲ್ಸ್ಗಳಿಂದ ಸ್ಟೀಮ್ ಹೊರಗಡೆ ಹೋಗುತ್ತೋ ಅದೇ ಥರ ಫೈರ್ ಎಂಡಲ್ಲಿ ಫೈರ್ ಅಂದರೆ ID fan ಆಗ್ಬೋದು, FD fan ಆಗ್ಬೋದು, ಫ್ಲೂ ಗ್ಯಾಸ್ನ ಚಿಮ್ನಿ ಮುಖಾಂತರ ಹೊರಗಡೆ ಕಳಿಸುವ ವಿಧಾನ. ನಿಮಗೆ ಡ್ರಾಟ್ ಸಿಸ್ಟಮ್ ಗೊತ್ತಲ್ವ, ಮೂರು ಇದೆ. ಒಂದು ಇಂಡಿವಿಜುವಲ್ ಡ್ರಾಫ್ಟು, ಒಂದು ಫೋರ್ಸ್ಡ್ ಡ್ರಾಫ್ಟು, ಒಂದು ಬ್ಯಾಲೆನ್ಸ್ಡ್ ಡ್ರಾಫ್ಟು. ಕೆಲವು ಬಾಯ್ಲರ್ಗಳಲ್ಲಿ ಎರಡೂ ಯೂಸ್ ಮಾಡ್ತಾರೆ, ID fan, FD fan use ಮಾಡ್ತಾರೆ. ಬಟ್ ಕೆಲವು ಬಾಯ್ಲರಲ್ಲಿ ಓನ್ಲಿ FD fan use ಮಾಡ್ತಾರೆ. ಎಲ್ಲೇ ಆಗಲಿ ಸ್ಟೀಮ್ ಸೈಡ್ ಏನಾದರೂ ಪ್ರೆಷರ್ ಜಾಸ್ತಿ ಆದರೆ ಸ್ಟೀಮ್ನ ಹೊರ ಹಾಕಲಿಕ್ಕೆ ನಿಮಗೆ ಸೇಫ್ಟಿ ವಾಲ್ವ್ ಇದೆ. ಅದೇ ಫೈರ್ ಸೈಡಲ್ಲಿ ಪ್ರೆಷರ್ ಜಾಸ್ತಿ ಆದರೆ ಸೊ ಅದನ್ನು ಹೊರ ಹಾಕಲಿಕ್ಕೆ ಏನಿದೆ, ಏನೂ ಇರಲ್ಲ. ಅದಕ್ಕೆ ಮಾಡರ್ನ್ ಟೆಕ್ನಾಲಜಿಯಲ್ಲಿ ಸ್ಟೀಮ್ ಬಾಯ್ಲರಲ್ಲಿ ಏನು ಮಾಡ್ತಿದ್ದಾರೆ, ಫೈರ್ ಟ್ಯೂಬ್ ಬಾಯ್ಲರಲ್ಲಿ ಎಕ್ಸ್ಪ್ಲೋಸಿವ್ ಕ್ಯಾಪ್ ಅಂದರೆ ಫೈರ್ ಬ್ಯಾಕ್ ಫೈರ್ ಏನಾಗಿರುತ್ತಲ್ವ, ಆ ಬ್ಯಾಕ್ ಫೈರ್ನ ತಡೆಗಟ್ಟಲಿಕ್ಕೆ ಎಕ್ಸ್ಪ್ಲೋಸಿವ್ ಕ್ಯಾಪ್ ಅಂತ ಕರೀತಾರೆ ಅದನ್ನು, ಅಥವಾ ಎಕ್ಸ್ಪ್ಲೋಷನ್ ರಿಲೀಫ್ ಕ್ಯಾಪ್ ಅಂತಲೂ ಕರಿಬೋದು. ಸೇಫ್ಟಿ ಡಿವೈಸ್ ಅದು. ಅದನ್ನು ಯೂಸ್ ಮಾಡೋದ್ರಿಂದ ಅದರದ್ದು ಚಿತ್ರ ನಾನು ಇಲ್ಲಿ ಕೊಟ್ಟಿದ್ದೀನಿ, ನನ್ನ ಪಕ್ಕದಲ್ಲಿ ಇದೆ ಒಂದು ಚಿತ್ರ ಹಾಕಿ ಆರೋ ಮಾರ್ಕ್ ಹಾಕಿರ್ತೀನಲ್ಲ, ಅದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ. ಸೊ ಎಸ್ಪೆಷಲಿ ಇದ್ರದ್ದು ಕೆಲಸ ಏನು, ಇದರಿಂದ ಏನು ಲಾಭ ನಮಗೆ ಅಂತ ಕೇಳಿದರೆ, ನಿಮಗೆ ಸಪೋಸ್ ಇವಾಗ ಬಾಯ್ಲರ್ ಸ್ಮೂತಾಗಿ ನಡೀತಾ ಇದೆ, ಕ್ಲಿಯರ್? ಸ್ಮೂತಾಗಿ ನಡೀತಿರ್ಬೇಕಾದ್ರೆ ಸ್ಟೀಮ್ ಪೋರ್ಷನಲ್ಲಿ ವಾಟ್ರ್ ಹೀಟ್ ಆಯಿತು, ಸ್ಟೀಮ್ ಉತ್ಪತ್ತಿ ಆಯಿತು, steam line, main steam line ಮುಖಾಂತರ ನಿಮಗೆ ಹೆಡ್ಡರ್ಗೆ ಹೋಯ್ತು, ಹೆಡ್ಡರಿಂದ ಪ್ರೋಸೆಸ್ಗೆ ಹೋಯ್ತು ಸ್ಟೀಮ್. ಇದು ಏನಿದು ಸ್ಟೀಮ್ ಸೈಡ್. ಇದು ವಾಟರ್ ಸೈಡ್ ಏನು, ಡಿಏರೇಟರಿಂದ ಫೀಡ್ ಪಂಪಿಗೆ ಬಂತು ನೀರು, ಫೀಡ್ ಪಂಪಿಂದ ಡ್ರಮ್ಮಿಗೆ ಬಂತು, ಇಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಸೊ ಪ್ರತಿಯೊಂದು ಲೈನಲ್ಲಿ ಪಾತಲ್ಲಿ ಸೇಫ್ಟಿ ಅನ್ನೋದು ಇಂಪಾರ್ಟೆಂಟು. ಸೊ ಫೈರ್ ಸೈಡಲ್ಲಿ ಈಗ ನೀವು ಫ್ಯೂಯೆಲ್ಲ ಬರ್ನ್ ಮಾಡಿದ್ದೀರ ಬಾಯ್ಲರಲ್ಲಿ, ಬರ್ನ್ ಆದಮೇಲೆ ಶಾಖ ಉತ್ಪತ್ತಿ ಆಯಿತು. ಶಾಖ ಹೆಂಗೆ ಉತ್ಪತ್ತಿ ಆಯಿತು? ಸೊ ಫ್ಯೂಯಲ್ ಒಂದು ಸೈಡ್ ಬಂತು, FDR ಒಂದು ಸೈಡ್ ಬಂತು, ಎರಡು ಮಿಕ್ಸ್ ಆಯಿತು. ಮಿಕ್ಸ್ ಆದಮೇಲೆ ಹೀಟ್ ಆಯಿತು. ಹೀಟ್ ಆಗಿ ಅದರಿಂದ ಉತ್ಪತ್ತಿಯಾಗಿದ್ದ ಶಾಖ ವಾಟರ್ನ ಹೀಟ್ ಮಾಡಿರುತ್ತೆ. ಆ ಫ್ಲೂ ಗ್ಯಾಸ್ ಅಲ್ಲೇ ಇರುತ್ತೆ, ಫರ್ನೇಸಲ್ಲಿ ಇರಲ್ಲ ತಾನೆ? So first path, second path, third path ಈ ಥರ ಇರುತ್ತೆ. 3 way wet pack boiler ಅಂತ ಬರೀತಾರೆ ಎಲ್ಲ, ಅದನ್ನು ನೋಡಿ ನೀವು ಫೈರ್ ಟ್ಯೂಬ್ ಬಾಯ್ಲರಲ್ಲಿ. ಸೊ ಫಸ್ಟ್ ಪಾತಲ್ಲಿ ನಿಮಗೆ ಫರ್ನೇಸಲ್ಲಿ ಹೀಟ್ ಯುಟಿಲೈಸೇಷನ್ ಆದಮೇಲೆ ಸೆಕೆಂಡ್ ಪಾತ್, ಸೆಕೆಂಡ್ ಪಾತ್ ಆದಮೇಲೆ ತರ್ಡ್ ಪಾತ್, ತರ್ಡ್ ಪಾತಿಂದ ಎಕನಾಮೈಸರು ಅಥವಾ APH ಅಥವಾ ಡಸ್ಟ್ ಕಲೆಕ್ಟರು ಅಥವಾ ESP, back filter, whatever it is. So ಅಲ್ಲಿಂದ ಚಿಮ್ನಿಗೆ ಹೋಗುತ್ತೆ. ಸೊ ಈ ಪಾತಲ್ಲಿ ನಿಮಗೆ on of sudden FD fan trip ಆಯಿತು, ಯಾವುದೋ ಕಾರಣದಿಂದ FD fan trip ಆಯಿತು. ಆವಾಗ ಸೊ ಆ ಫ್ಲೂ ಗ್ಯಾಸು ಹೊರಗಡೆ ತಳ್ಳುವಂಥ ಕೆಲಸ ಮಾಡ್ತಿರೋದು ಈ FD fan. So ಈ FD fan ಏನಾದರೂ ಟ್ರಿಪ್ ಆದರೆ ಏನಾಗುತ್ತೆ? ಫರ್ನೇಸಲ್ಲಿ ಬ್ಯಾಕ್ ಫೈರ್ ಆಗುತ್ತೆ. ಬ್ಯಾಕ್ ಫೈರ್ ಆದರೆ ಸಪೋಸ್ ಏನೋ ಒಂದು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೋತಾ ಡೋರ್ ಹತ್ರನೇ ನಿಂತಿರ್ತಾನೆ ಆಪ್ರೇಟರ್. ಆ ಡೋರ್ ಹತ್ರ ನಿಂತಿದ್ದರೆ ಆ ಬ್ಯಾಕ್ ಫೈರ್ ಆಗಿರೋ ಫ್ಲೂ ಗ್ಯಾಸು ಹೊರಗಡೆ ಎಸ್ಕೇಪ್ ಆಗಲಿಲ್ಲ ಅಂತಂದರೆ ಎದುರುಗಡೆ ಇರೋ ಆಪ್ರೇಟರ್ಗಳಿಗೇ ಪ್ರಾಬ್ಲಮ್ ಆಗುತ್ತೆ. ಸೊ ಇದನ್ನು ಅವಾಯ್ಡ್ ಮಾಡಲಿಕ್ಕೆ ಸೊ ಎಕ್ಸ್ಪ್ಲೋಸಿವ್ ಕ್ಯಾಪ್, ಬಾಯ್ಲರ್ದು ಶೆಲ್ ಇರುತ್ತಲ್ವ, ಶೆಲ್ ಮೇಲೆ ಇರುತ್ತೆ ಕ್ಯಾಪ್, ಫ್ರಂಟ್ ಇರುತ್ತೆ, ಬ್ಯಾಕು ಇರುತ್ತೆ. ಸೊ ಆ ಕ್ಯಾಪ್ ಓಪನ್ ಆಗಿಬಿಡುತ್ತೆ. ಆ ಕ್ಯಾಪ್ ಓಪನ್ ಆದಾಗ ಫ್ಲೂ ಗ್ಯಾಸ್ what ever ನಮಗೇನು ಬ್ಯಾಕ್ ಫೈರ್ ಆಗಿರುತ್ತಲ್ಲ, ಆ ಫ್ಲೂ ಗ್ಯಾಸು ಸೀದಾ ಕ್ಯಾಪ್ ಮುಖಾಂತರ ಹೊರಗಡೆ ಹೋಗಿ ನಿಮ್ಗಳಿಗೆ ಅಂದರೆ ಆಪ್ರೇಟರ್ಗಳಿಗೆ ಯಾವುದೇ ತರಹದ ಹಾನಿ ಆಗಲಾರ್ದೆ ಕಾಪಾಡುತ್ತೆ. ಸೊ ಈ ಬಾಯ್ಲರ್ ಎಕ್ಸ್ಪ್ಲೋಷನ್ ಅನ್ನೋದು ಎಷ್ಟು ಮುಖ್ಯವಾದ ಟಾಪಿಕ್ ಅಂತಂದರೆ ನಿಮಗೆ ಗೊತ್ತಿರಬೇಕು ಸ್ನೇಹಿತರೆ, ಕೆಲವು ರಿಪೋರ್ಟ್ಸ್ಗಳ ಪ್ರಕಾರ ಅಮೇರಿಕಾದಲ್ಲಿ ವರ್ಷಕ್ಕೆ 20-30 ಬಾಯ್ಲರ್ಗಳ ಎಕ್ಸ್ಪ್ಲೋಷನ್ ಆಗೋ ಒಂದು ಇತಿಹಾಸ ಇದೆ. ಅಂದರೆ ಯೂಟ್ಯೂಬಲ್ಲಿ ನೀವು ಹೊಡೆದ್ರೆ, ಸಾರಿ ಗೂಗಲಲ್ಲಿ ಹೊಡೆದ್ರೆ ನಿಮಗೆ ಗೊತ್ತಾಗುತ್ತೆ boiler explosion rates in America ಅಂತ, 20ರಿಂದ 30. ನೀವು ಕೇಳ್ತೀರಲ್ವ, ಪ್ರತಿ ವರ್ಷದಲ್ಲಿ ಒಂದು ಅಥವಾ ಎರಡು ನಮ್ಮ ಕರ್ನಾಟಕದಲ್ಲಿ ಬಾಯ್ಲರ್ ಎಕ್ಸ್ಪ್ಲೋಷನ್ ಆಗಿ ಈ ಥರ ಹಾನಿಯಾಗಿದೆ, ಆಸ್ಪತ್ರೆಗೆ ಸೇರಿಸಲಾಗಿದೆ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ, ಈ ಥರ ಎಲ್ಲ ನಾವು ಸುದ್ದಿ ನೋಡ್ತೀವಿ. ಸ್ನೇಹಿತರೆ, ಎಲ್ಲರೂ ಈ ಭೂಮಿ ಮೇಲೆ ಹುಟ್ಟಿರುವ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನ ಪೂರ್ಣ ಆಯುಷ್ಯ ಬದುಕುವ ಅಧಿಕಾರ ಇದೆ. ಸೊ ಆದ್ದರಿಂದ ನಾವುಗಳು ಎಸ್ಪೆಷಲಿ ಬಾಯ್ಲರ್ ಆಪ್ರೇಟರ್ಗಳಾಗಿ ಕೆಲಸ ಮಾಡ್ತಿರೋರು ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡಬೇಕಾಗತ್ತೆ. ನಮ್ಮ ಒಂದು ನಿರ್ಲಕ್ಷ್ಯ, ಆಪ್ರೇಟರ್ಗಳು 8 ಗಂಟೆ ಡ್ಯೂಟಿ ಮಾಡ್ತಿರ್ಬೋದು ಅಥವಾ 12 ಗಂಟೆ ಡ್ಯೂಟಿ ಮಾಡ್ತಿರ್ಬೋದು, ಇಲ್ಲ 16 ಗಂಟೆ ಡ್ಯೂಟಿ ಮಾಡ್ತಿರ್ಬೋದು. ದಯವಿಟ್ಟು ಸ್ನೇಹಿತರೆ, ನಾವು ಎಷ್ಟು ಜಾಗರೂಕತೆಯಿಂದ ಕೆಲಸ ಮಾಡ್ತೀವಲ್ಲ ಅಷ್ಟು ಒಳ್ಳೆಯದಂತ ನನ್ನ ಒಂದು ಅನಿಸಿಕೆ. ನಾವು ಮಾಡೋ ಒಂದೇ ಒಂದು ನಿರ್ಲಕ್ಷ್ಯ, ಸಪೋಸ್ ಏನಕ್ಕಾಗುತ್ತೆ ಬಾಯ್ಲರ್ ಎಕ್ಸ್ಪ್ಲೋಷನ್ ಅಂತ ನಾನು ಜಸ್ಟ್ 1 2 3 3 ಅಂತ ಹೇಳ್ಕೊತ ಹೋಗ್ತೇನೆ. ಒಂದು, ಸೇಫ್ಟಿ ವಾಲ್ನ ಫ್ರೀಕ್ವೆಂಟಾಗಿ ನಾವು ಚೆಕ್ ಮಾಡದೇ ಇರೋದು ತಪ್ಪಲ್ವ? ಅಟ್ಲೀಸ್ಟ್ ನಾವು ವಾರಕ್ಕೊಮ್ಮೆನೋ 15 ದಿವಸಕ್ಕೊಮ್ಮೆನೋ ಪ್ರಾಪರ್ ಮಾಡಬೇಕು. ಮಾಡ್ತೀವಾ? ಮಾಡಲ್ಲ. ನಾನು ಇದಕ್ಕಿಂತ ಮುಂಚಿನ ವೀಡಿಯೋದಲ್ಲಿ ಸೇಫ್ಟಿ ಇಂಟರ್ಲಾಕ್ಸ್ ಅಂತ ಮಾಡಿದ್ದೀನಿ ನಾನು. ವಾಟರ್ ಡ್ರಮ್ ಲೆವೆಲ್ ಲೋ ಆದರೆ ಮೋಬ್ರನ್ನ ಡ್ರೈನ್ ಮಾಡಿ ನೋಡಿ, ಬಾಯ್ಲರ್ ಟ್ರಿಪ್ ಆಗುತ್ತೆ ಇಲ್ಲ ನೋಡಿ. ಅಥವಾ ಗೇಜ್ ಗ್ಲಾಸ್ನ ಪಕ್ಕದಲ್ಲಿ ಟ್ರಾನ್ಸ್ಮಿಟರ್ ಇರುತ್ತಲ್ವ, ಅದನ್ನು ಡ್ರೈನ್ ಮಾಡಿ ನೋಡಿ. ಆನ್ ಆಫ್ ರನ್ನಿಂಗ್ ಬಾಯ್ಲರಲ್ಲಿ on off sudden boiler trip ಆಗಬೇಕು ನಿಮಗೆ. ಸೊ ಆ ಸೇಫ್ಟಿ ಇಂಟರ್ಲಾಕ್ಸ್ ಕೆಲಸ ಮಾಡಿಲ್ಲ ಅಂತಂದರೆ ಎಕ್ಸ್ಪ್ಲೋಷನ್ ಆಗೋ ಚಾನ್ಸಸ್ ಇರುತ್ತೆ. ಸಪೋಸ್ ಬಾಯ್ಲರ್ 10.5 ಪ್ರೆಷರೇ ತೊಗೊಳ್ಳಿ ನೀವು ಎಕ್ಸಾಂಪಲ್. ನಾನು 5-2 ಬಾಯ್ಲರಲ್ಲಿ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ. 10.5 ಡಿಸೈನ್ ಇದೆ, ನೀವು 9.5 ಅಂದರೆ 9.5 kg per centimetre square pressure ಬಾಯ್ಲರ ನಡೆಸ್ತಾ ಇರ್ತೀರ. ನೀವು ಪ್ರೆಷರ್ ಹೋಗ್ತಾನೇ ಇದೆ ಸ್ಲೋಲಿ, 8.5, 9.5, ನೀವು ಕಟ್ ಆಫ್ ಇಟ್ಟಿರೋದು 9.5, ಟ್ರಿಪ್ ಆಗಲಿಲ್ಲ, 9.75, 10, 10.25, 10.5. ಅಟ್ಲೀಸ್ಟ್ ಅವಾಗಾದರೂ ಸೇಫ್ಟಿ ವಾಲ್ವ್ ಲಿಫ್ಟ್ ಆಗಬೇಕು ತಾನೇ. ಆಗಿಲ್ಲ ಅಂತಂದ್ರೆ ಏನಾಗುತ್ತೆ? ಅರ್ಥ ಆಯ್ತಲ್ವಾ? ಬಾಯ್ಲರ್ ಎಕ್ಸ್ಪ್ಲೋಷನ್ ಆಗುತ್ತೆ. ಸೊ ಸೇಫ್ಟಿ ಇಂಟರ್ಲಾಕ್ಸ್ ಏನೆಲ್ಲ ಇದಾವಲ್ಲ, ಒಂದು mechanical devices like safety valve ಆಗಿರ್ಬೋದು, ಫ್ಯೂಸಿಬಲ್ ಪ್ಲಗ್ ಆಗಿರ್ಬೋದು ಅಲ್ವಾ, ಈ ಎಕ್ಸ್ಪ್ಲೋಷನ್ ಕ್ಯಾಪ್ ಆಗಿರ್ಬೋದು. ಈ ಇಂಟರ್ಲಾಕ್ಸ್ ಅಂತಂದರೆ ನೀವು ಸಿಸ್ಟಮೆಟಿಕಲ್ ಇಂಟರ್ಲಾಕ್ಸ್ ಮಾಡಿರೋದೇನೇನು, ID fan, FD fan, PA fan, ಯಾವುದೇ ಇರಲಿ, ಫ್ಯಾನ್ಗಳು ಟ್ರಿಪ್ ಆದರೆ ಬಾಯ್ಲರ್ ಟ್ರಿಪ್ ಆಗಲಿ, ಡ್ರಮ್ ಲೆವೆಲ್ ವೆರಿ ಲೋ ಆದರೆ ಬಾಯ್ಲರ್ ಟ್ರಿಪ್ ಆಗಲಿ, ಫರ್ನೇಸ್ ಟೆಂಪ್ರೇಚರ್ ಹೈ ಆದರೆ ಅಂದರೆ in a sense stack temperature boiler trip ಆಗಲಿ. ನಾನೆಲ್ಲ ಲಿಸ್ಟ್ ಕೊಟ್ಟಿದ್ದೀನಲ್ವ ಹಳೆ ವೀಡಿಯೋದಲ್ಲಿ. ಅವುಗಳು ಯಾವುದೂ ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ನಿಮ್ಮ ಬಾಯ್ಲರ್ ಡೇಂಜರ್ ಝೋನಲ್ಲಿದೆ. ದಯವಿಟ್ಟು ಸ್ನೇಹಿತರೆ, ನಮ್ಮ ಮ್ಯಾನೇಜರ್ಗಳು ಹೇಳಿ, ಯಾವುದೇ ಸೇಫ್ಟಿ ಇಂಟರ್ಲಾಕ್ಸ್ನ ಬೈಪಾಸ್ ಮಾಡಬೇಡಿ. ಇನ್ the sense ನಾನು main topic boiler explosion cap ಬಂದಿರೋದು, ಬಟ್ ಆದರೆ ಹೇಳ್ತಾ ಇದ್ದೀನಿ, ಯಾಕಂದರೆ ಎಕ್ಸ್ಪ್ಲೋಷನ್ ಏನಕ್ಕಾಗುತ್ತೆ ಅಂತ ಗೊತ್ತಿರಬೇಕು ನಮಗೆ. ವಾಟರ್ ಕ್ವಾಲಿಟಿ ಸರಿ ಇಲ್ಲ ಅಂತಂದ್ರೂ, ಈಗ ನೀವು ಹಾರ್ಡ್ನೆಸ್ ಹೆಚ್ಚಿಗೆ ಹಾರ್ಡ್ನೆಸ್ ಇರೋ ವಾಟರ್ನ ನೀವು ಬಾಯ್ಲರ್ಗೆ ಯೂಸ್ ಮಾಡಿದರೆ boiler shell parts, pressure parts safety ಆಗಿರುತ್ತಾ? ಇರಲ್ಲ. ಕರೋಷನ್ ಆಗುತ್ತೆ, ಪಿಟ್ಟಿಂಗ್ ಆಗುತ್ತೆ, ತೂತು ಬೀಳುತ್ತೆ, ಪಂಕ್ಚರ್ ಆಗುತ್ತೆ. ಅದಕ್ಕೆ ನೀವು ಒಂದು ಬಾಯ್ಲರ್ ಆಪ್ರೇಟರ್ಗೆ ಇರಬೇಕಾದ ಜವಾಬ್ದಾರಿಗಳು ಏನಂತ ಕೇಳಿದರೆ, ಸೊ ನೀವು ಆದಷ್ಟರ ಮಟ್ಟಿಗೆ ನಿಮ್ಮ ಬಾಯ್ಲರಲ್ಲಿ ಮೂರೇ ಎಕ್ವಿಪ್ಮೆಂಟ್, ಮೀನ್ಸ್ ಮೂರೇ ಮೀಡಿಯಾ, ಒಂದು ವಾಟ್ರ್, ಒಂದು ಸ್ಟೀಮ್, ಒಂದು ಏರ್ ಅಲ್ವಾ? ಕರೆಕ್ಟ್? ನಾಲ್ಕು ಪಾತ್, ಸಾರಿ, ನಾಲ್ಕು ಪಾತ್ ಇರುತ್ತೆ. ಒಂದು ವಾಟರ್ ಪಾತ್, ಒಂದು ಸ್ಟೀಮ್ ಪಾತ್, ಒಂದು ಏರ್ ಕಂಬಷನ್ ಏರ್ ಪಾತ್, ಒಂದು ಫ್ಲೂ ಗ್ಯಾಸ್ ಪಾತ್. ಈ ಪಾತ್ಗಳಲ್ಲಿ ನಿಮಗೆ ಯಾವ ರೀಡಿಂಗ್ ಇರಬೇಕು, ಏನಿರಬೇಕು ಅಂತ ಮೊದಲೇ ಡಿಸೈನರ್ ಹೇಳಿರ್ತಾನೆ.
So ನೀವು ಯಾವ ವಾಟರ್ ಯೂಸ್ ಮಾಡ್ತಾ ಇದ್ದೀರಾ, ಅದ್ರದ್ದು pH ಎಷ್ಟಿರಬೇಕು, TDS ಎಷ್ಟಿರಬೇಕು, RS ಎಷ್ಟಿರಬೇಕು ಗೊತ್ತಿರಬೇಕು. ಫ್ಲೂ ಗ್ಯಾಸ್ ಪಾತಲ್ಲಿ ಟೆಂಪ್ರೇಚರ್ಗಳೇನಾದರೂ ಏರ್ಪೇರ್ ಆಗ್ತಿದೆಯಾ ಗೊತ್ತಿರಬೇಕು. ಆ್ಯಶ್ ಡಸ್ಟ್ ಕಲೆಕ್ಟ್ರಲ್ಲಿ ಆ್ಯಶ್ ಕಲೆಕ್ಟ್ ಆಗಿರುತ್ತೆ, ನೀವು ಅದನ್ನು ಸರಿಯಾಗಿ ತೆಗೆದಿಲ್ಲ ಅಂತಂತಂದರೆ ಸ್ಲೋಲಿ ಇವತ್ತು ಇಷ್ಟಿತ್ತು, ನಾಳೆ ಇಷ್ಟ ಆಯಿತು, ಇಷ್ಟ ಆಯಿತು, ಇಷ್ಟ ಆಯಿತು, ಇಷ್ಟ ಆಯಿತು. ಸೊ ಫ್ಲೂ ಗ್ಯಾಸ್ ಹೋಗ್ಲಾರ್ದೆ ಚೋಕ್ ಆಗ್ಬಿಡ್ತದು ಅಲ್ವಾ? ಸೊ ಅದಕ್ಕೆ ಸ್ನೇಹಿತರೆ ನಾನು ಹೇಳೋದು, ದಯವಿಟ್ಟು ನಿಮ್ಮ ಬಾಯ್ಲರಲ್ಲಿ, ಈಗ ನಾನು ಒಂದು ಎಕ್ಸ್ಪ್ಲೋಷನ್ ಕ್ಯಾಪ್ ಅನ್ನೋದ್ರದ್ದು ಮಾತ್ರ ಹೇಳಿರೋದು. ಮುಂದಿನ ದಿನಗಳಲ್ಲಿ ನಿಮಗೆ ಬೇರೆ ಬೇರೆ ವಿಷಯದಲ್ಲಿ ನಾನು ಇನ್ನೂ ಡೆಪ್ತಲ್ಲಿ ಹೋಗ್ತೀನಿ. ನನಗೆ ನನ್ನ ಒಂದು ವಿನಂತಿ ನನ್ನ ಎಲ್ಲ ಆಪ್ರೇಟರ್ಗಳಿಗೆ, ಬಾಯ್ಲರ್ ಆಪ್ರೇಟರ್ಗಳು ತುಂಬ ಜವಾಬ್ದಾರಿಯಾಗಿ ಕೆಲಸ ಮಾಡಿದರೆ ಈ ತರಹದ ಎಕ್ಸ್ಪ್ಲೋಷನ್ಗಳನ್ನು ನಾವು ತಡೆಗಟ್ಟಬಹುದು. ಮೇನ್ ಅಂದರೆ ಮುಖ್ಯವಾದ ಕಾರಣ ಇಷ್ಟೇ, ನೀವು ಬಾಯ್ಲರ್ಗೆ ಯೂಸ್ ಮಾಡ್ತಿರೋ ನೀರಿನ ಕ್ವಾಲಿಟಿ ಚೆನ್ನಾಗಿರಲಿ, ಫ್ಲೂ ಗ್ಯಾಸ್ ಪಾತಲ್ಲಿ ಏನಾದರೂ ಫ್ಲೂ ಗ್ಯಾಸ್ ಚೋಕ್ ಆಗಿದೆ ಅಂತ ಅದನ್ನು ಕ್ಲೀನ್ ಮಾಡ್ಕೊಳ್ಳಿ. ಸ್ಟೀಮ್ ಸಪೋಸ್ ಇವಾಗ ನೀವು ಸೇಫ್ಟಿ ವಾಲ್ವ್ ಇದೆ, ಫಿಸಿಬಲ್ ಪ್ಲಗ್ ನೀವು ರನ್ನಿಂಗಲ್ಲಿ ನೋಡಲಿಕ್ಕಾಗಲ್ಲ, ಬಟ್ ಸೇಫ್ಟಿ ವಾಲ್ವು ವಾರಕ್ಕೊಮ್ಮೆ 15ಕ್ಕೊಮ್ಮೆ ಪಾಪ್ ಮಾಡಿ. ಪಾಪ್ ಮಾಡಿದಾಗ ಏನಾಗುತ್ತೆ, ಸೀಟಲ್ಲಿರೋ ರಸ್ಟೆಲ್ಲ ಹೊರಗಡೆ ಹೋಗ್ಬಿಡುತ್ತೆ, ಸೀಟ್ ಫೈನ್ ಕಂಡೀಷನಲ್ಲಿರುತ್ತೆ, ಅಂದರೆ ತುಂಬ ಉತ್ತಮವಾದ ಸ್ಥಿತಿಗತಿಯಲ್ಲಿರುತ್ತೆ. ಆವಾಗ ಏನಾಗುತ್ತೆ, ನಿಮಗೆ ಎಮರ್ಜೆನ್ಸಿಗೆ ಯಾವುದೇ ಥರದ ಪ್ರಾಬ್ಲಮ್ ಬಂದರೆ ನಿಮಗೆ ಅದು ಸಹಾಯ ಆಗುತ್ತೆ. ಸ್ನೇಹಿತರೆ, ನಂದೊಂದು ಇದಿದೆ ಏನೋ ಗೋಲ್ ಇದೆ, ನಾವು ಕರ್ನಾಟಕದಲ್ಲಿ ಯಾವುದೇ ಥರದ ಬಾಯ್ಲರ್ ಎಕ್ಸ್ಪ್ಲೋಷನ್ ಆಗಿದೆ ಅನ್ನೋ ನ್ಯೂಸ್ ಕೇಳಬಾರ್ದು ಇಂದಿನಿಂದ. ಈ ವಿಡಿಯೋ ಎಲ್ಲ ಕರ್ನಾಟಕದ ಆಪ್ರೇಟರ್ಗಳಿಗೆ ತಲುಪಿಸಿ. ಇನ್ನು ಮುಂದಿನ ದಿನಗಳಲ್ಲಿ ನಾವು ಬಾಯ್ಲರ್ ಎಕ್ಸ್ಪ್ಲೋಷನ್ ಆಗಿ ಇಷ್ಟು ಸಾವಾಯಿತು, ಇಷ್ಟು ಡ್ಯಾಮೇಜ್ ಆಯಿತು, ಇಷ್ಟು ಏನಂತಾರೆ ಲುಕ್ಸಾನ್ ಆಯಿತು, ಲಾಸ್ ಆಯಿತು ಅಂತ ಕೇಳಬಾರ್ದು ನಾವು. ಸೊ ಅದನ್ನು ಕೇಳಬಾರ್ದು ಅಂತಂದರೆ ನಾವು ಎಲ್ಲರೂ ಆಪ್ರೇಟರ್ಗಳು ಎಸ್ಪೆಷಲಿ ನಾವು 8 ಗಂಟೆ ಡ್ಯೂಟಿ ಅಥವಾ 12 ಗಂಟೆ ಡ್ಯೂಟಿ ಅಥವಾ 16 ಗಂಟೆ ಡ್ಯೂಟಿ ಎಮರ್ಜೆನ್ಸಿಯಲ್ಲಿ ಮಾಡ್ತಾ ಇರ್ತೀವಿ. ಆಪ್ರೇಟರ್ಗೆ ಏನೋ ಪ್ರಾಬ್ಲಮ್ ಆದಾಗ ಅವ್ರುಗಳೆಲ್ಲ ಎಲ್ಲ ಆಪ್ರೇಟರ್ಗಳಿಗೆ ನನ್ನ ಒಂದು ವಿನಂತಿ, ಇನ್ನು ಮುಂದೆ ಕೇಳಬಾರ್ದು ನಾವು. ಆ ಥರ ಒಂದು ಸಂಕಲ್ಪ ಮಾಡೋಣ, ಯಾರಿಗೂ ಹಾನಿ ಆಗಬಾರ್ದು, ಎಲ್ಲರೂ ತಮ್ಮ ದೇವರು ಕೊಟ್ಟ 100 ವರ್ಷ ಆಯುಷ್ಯನ ಬಾಳೋಣ. ನಮ್ಮ ಒಂದು ನಿರ್ಲಕ್ಷ್ಯನ ಏನು ಅಂತ ನೋಡ್ಕೊಳ್ಳೋಣ, ನೋಡಿಕೊಂಡು ಅದನ್ನು ಓವರ್ಕಮ್ ಮಾಡೋಣ, ತಡೆಗಟ್ಟೋಣ ಬಾಯ್ಲರ್ ಎಕ್ಸ್ಪ್ಲೋಷನ್. ಸೊ ಈ ದಿನದ ಮುಖ್ಯ ಟಾಪಿಕ್ ಇದ್ದಿದ್ದು ಬಾಯ್ಲರ್ ಎಕ್ಸ್ಪ್ಲೋಸಿವ್ ಕ್ಯಾಪ್, ಅಂದರೆ ಅದು ಎಕ್ಸ್ಪ್ಲೋಸಿವ್ ರಿಲೀಫ್ ಕ್ಯಾಪ್ ಅಂತ ಹೇಳ್ತಾರೆ. ಅದರದ್ದು ಮುಖ್ಯ ಉದ್ದೇಶ, ಬಾಯ್ಲರಲ್ಲಿ ಫ್ಲೂ ಗ್ಯಾಸ್ ಬ್ಯಾಕ್ ಫೈರ್ ಆದರೆ ಯಾರಿಗೂ ಹಾನಿ ಆಗಲಾರ್ದ ಫ್ಲೂ ಗ್ಯಾಸ್ ಮೇಲೆಯಿಂದಲೇ ಹೊರಗಡೆ ಚಿಮ್ಮಲಿಕ್ಕೆ, ಅಂದರೆ ಹೊರಗಡೆ ಸ್ಪ್ರೆಡ್ ಆಗಲಿಕ್ಕೆ ಆ ಕ್ಯಾಪ್ ಇಟ್ಟಿರ್ತಾರೆ. ಅದು 0.5 mm ಇಲ್ಲ 1 mm ಗ್ಯಾಸ್ಕೆಟ್ ಇಟ್ಟಿರ್ತಾರೆ. ಅದಕ್ಕೆ ನಟ್ಟು ಬೋಲ್ಟ್ ಏನು ಹಾಕಿರಲ್ಲ, ಬರೀ ಸ್ಪ್ರಿಂಗ್ಸ್ ಇರುತ್ತೆ. ಕೆಲವು ಬಾಯ್ಲರ್ಗಳಲ್ಲಿ ಡಿವೈಸೇ ಇಟ್ಟಿರ್ತಾರೆ, ಕೆಲವು ಬಾಯ್ಲರ್ಗಳು ಈ ಥರ ಡೋರ್, ಕ್ಯಾಪ್ ಡೋರ್ ಈ ಥರ ಇಟ್ಟಿರ್ತಾರೆ. ನಾನು ನೋಡಿದ್ದು ಈ ಥರ ಕ್ಯಾಪ್ ಡೋರು. ನಿಮ್ಮ ಬಾಯ್ಲರಲ್ಲಿ ಏನಾದರೂ ಇದ್ದರೆ ಅದರದ್ದು ಒಂದು ಫೋಟೋ ಕಳಿಸಿ.
ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಮ್ಯಾನೇಜರಿಗೆ ಕೇಳಿ. ಅಟ್ಲೀಸ್ಟ್ ಎಕ್ಸ್ಪ್ಲೋಸಿವ್ ಕ್ಯಾಪ್ ಎಲ್ಲಿದೆ ಅಂತನಾದರೂ ನೋಡಿ. ನಿಮ್ಮ ಬಾಯ್ಲರ್ಗಳಲ್ಲಿ ನೀವೆಲ್ಲ ಎಕ್ಸ್ಪ್ಲೋಸಿವ್ ಕ್ಯಾಪ್ ನೋಡಿದ್ದೀರಾ ಅಂತಂದರೆ ಫೈವ್ ಟ್ಯೂಬ್ ಬಾಯ್ಲರಲ್ಲಿ ದಯವಿಟ್ಟು ಲೈಕ್ ಮಾಡಿ, ಥಮ್ಸ್ ಮಾಡಿ, ನೋಡಿದ್ದೀನಿ ಸರ್ ಅಂತ ಗೊತ್ತಿರಲಿ ನಿಮಗೆ ಅದು. ಮುಂದಿನ ದಿನ ನನ್ನ ಈಗ ಬೋರ್ಡೆಲ್ಲ ತಂದಿದ್ದೀನಿ ನಾನು, ಸ್ಟ್ಯಾಂಡ್ ತಂದಿದ್ದೀನಿ. I am just waiting for, ನಾನು ವೇಟ್ ಮಾಡ್ತಾ ಇರೋದು ಸ್ಟ್ಯಾಂಡು, ಲೈಟು, ಒಂದು ಮೊಬೈಲ್ ಕ್ಯಾರಿಯರ್. ಅದು ಇನ್ನೊಂದು 2 ಡೇಸಲ್ಲಿ ಬರುತ್ತೆ. ನೆಕ್ಸ್ಟ್ ಟಾಪಿಕ್ಕು ಬಾಯ್ಲರ್ ಎಫಿಷಿಯನ್ಸಿ ಯಾವ ಥರ ಕ್ಯಾಲ್ಕುಲೇಟ್ ಮಾಡಬೇಕಂತ ಹೇಳ್ತಿದ್ದೀನಿ ನಾನು. ಸ್ನೇಹಿತರೆ, ಇನ್ನು ಮುಂದಿನ ದಿನಗಳು ಅಟ್ಲೀಸ್ಟ್ 2 ದಿನಕ್ಕೊಮ್ಮೆ ಆದರೂ ಒಂದು ವಿಡಿಯೋ ಹಾಕ್ತೀನಿ ನಾನು. ಇದು ನನ್ನ ನಿಮಗೆ ಕೊಡ್ತಿರೋ ಒಂದು ಪ್ರಾಮಿಸು. ದಯವಿಟ್ಟು ಇದು ನಿಮ್ಮ ಚಾನಲ್ಲು, ನಿಮಗೋಸ್ಕರ ಮಾಡಿರೋ ಚಾನಲ್ಲು, ದಯವಿಟ್ಟು ಇದನ್ನು ಬೆಳೆಸಿ ಉಳಿಸಿ ನನ್ನನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ತಾ, ನಿಮ್ಗೆ ಏನಾದರೂ ಕೆಲವರೆಲ್ಲ ಹೇಳ್ತಾ ಇದ್ದಾರೆ ಸರ್ ಬಾಯ್ಲರ್ ಸ್ಟಾರ್ಟಪ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ, ಮಾಡ್ತೀನಿ ಅದನ್ನು ಕೂಡ. ನನಗೇನಂದರೆ ಕೆಲವು ಸಲಕರಣೆಗಳಿಲ್ಲ. ನಾನು ನನ್ನ ಮೊಬೈಲ್ನ ಏನಂತಾರೆ ಇದು ಸೆಲ್ಫಿ ಮೋಡಲ್ಲಿ ಇಟ್ಕೊಂಡು ಮಾಡ್ತಾ ಇರೋದು. ಸೊ ನಾನು ಆಲ್ರೆಡಿ ಬೋರ್ಡ್ ತಂದಿದ್ದೀನಿ, ಸ್ಟ್ಯಾಂಡ್ ತಂದಿದ್ದೀನಿ. ಜಸ್ಟ್ ಇದು ಲೈಟಿಂಗ್ ವಿತ್ ಟ್ರೈಪಾಡ್ ಬಂದುಬಿಟ್ರೆ ನಾನು ಅದನ್ನು ಇಟ್ಕೊಂಡು ನಿಮಗೆ ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ, ಕೆಲವು ಬೋರ್ಡ್ ಮೇಲೆ ಬರೀಬೇಕಾಗುತ್ತೆ. ಆದ್ದರಿಂದ ನಾನು ವೇಟ್ ಮಾಡ್ತಾಯಿದ್ದೀನಿ. ನಿಮ್ಗಳದ್ದು 3 ರಿಕ್ವೆಸ್ಟ್ ನನಗೆ ಬಂದಿದೆ. ಬಾಯ್ಲರ್ ಸೇಫ್ಟಿ ಇಂಟರ್ಲಾಕಲ್ಲಿ ನಾನು ಆಕ್ಸಿಜನ್ ರೀಡಿಂಗ್ ಹೇಳಿದ್ದೆ, ಅದೇನಕ್ಕೆ ಅಂತ ಅದು ಬೋರ್ಡಲ್ಲೇ ನಾನು ತಿಳಿಸ್ತೇನೆ, ನಿಮ್ಮ ಬೋರ್ಡಿನ ಮೇಲೆ ಬರೀತಾ ತಿಳಿಸ್ತೇನೆ. ಬಾಯ್ಲರ್ ಎಫಿಷಿಯನ್ಸಿ ಕ್ಯಾಲ್ಕುಲೇಷನ್ ಮಾಡೋದು ತಿಳಿಸ್ತೇನೆ. ಪ್ಲಸ್ ಒಂದು ಬಾಯ್ಲರ್ ಹೇಳಿದ್ದಾರೆ, ಸ್ಪಂಟ್ ಬಾಯ್ಲರ್ ಯಾವುದೇ ಹೇಳಿದ್ದಾರೆ, ಅದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇರಲಿಲ್ಲ. ಅದ್ರದ್ದು ತಿಳ್ಕೊಂಡು ಅದರದ್ದು ಒಂದು ವಿಡಿಯೋ ಮಾಡ್ತೀನಿ ನಾನು. ನೆಕ್ಸ್ಟ್ SFR video, boiler ಆಪ್ರೇಟರ್ಗಳು first class ಆಗಲಿ ಸೆಕೆಂಡ್ ಕ್ಲಾಸ್ ಆಗಲಿ SFR ಅಂತಂದರೆ ಗೊತ್ತಿರಬೇಕಿತ್ತು, ಅದು ಗೊತ್ತಿಲ್ಲ. ಅಂದರೆ ಗೊತ್ತಿರುತ್ತೆ ಕೆಲವರಿಗೆ, ಕೆಲವ್ರಿಗೆ ಗೊತ್ತಿರಲ್ಲ, ಅದರದ್ದು ತಿಳಿಸ್ತೀನಿ. ಮುಂದಿನ ದಿನಗಳಲ್ಲಿ ಆದಷ್ಟು 2 ದಿನಕ್ಕೊಮ್ಮೆ ಆದರೂ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ, ಇದು ನಿಮ್ಮ ಚಾನಲು, ಉಳಿಸಿ ಬೆಳೆಸಿ ಅಂತ ಕೇಳ್ತಾ ಧನ್ಯವಾದ. ಜೈ ಹಿಂದ್.